ನಾವೀಗ ಸಾಮಾನ್ಯ ನೋಡ್ತೀವಿ, ರೋಡ್ನಲ್ಲಿ ಹೋಗ್ತಾ ಇರ್ತೀವಿ, ಸಣ್ಣ ಪುಟ್ಟ ಟೂ ವೀಲರ್ ಆಕ್ಸಿಡೆಂಟ್ಸ್ ಆಗುತ್ತೆ, ಅಥವಾ ಏನೋ ಒಂದು ಕೈ ತೋರಿಸ್ತಾ ಸಿಗ್ನಲ್ ತೋರಿಸ್ತಾ ಈ ಥರ ಎಲ್ಲ ನಾವು ನೋಡಿದ್ದೀವಿ. ಏಕ್ದಮ್ ಮನುಷ್ಯ ಇಳಿದ್ಬಿಟ್ಟು ಹೆಲ್ಮೆಟಲ್ಲಿ ಹೊಡಿಯೋದೆಲ್ಲ ನೋಡಿದ್ದೀವಿ, ಏನು ಮಾತುಕತೆನೇ ಇಲ್ಲ ಅಲ್ಲಿ, ಜಸ್ಟ್ ಒಂದು ಈಗೋ ಕ್ಲಾಶ್.
ಹೌದು ಹೌದು ಖಂಡಿತ ಖಂಡಿತ. ಹೌದೌದು ಹೌದೌದು
ಅಂಥ ಟೈಮ್ನಲ್ಲೇ ಮನುಷ್ಯ ಏಕವಚನದಲ್ಲಿ ಮಾತಾಡೋದು, ಕೈ ಎತ್ತೋದು, ಕಾನೂನನ್ನ ಕೈಗೆ ತಗೊಳ್ಳೋವಂಥದ್ದು ಮಾಡ್ತಾರೆ.
ಹೌದು ಹೌದೌದು.
ಅಂಥದ್ರಲ್ಲಿ ಇದು ಒಂದು ಒಂದು ಹೆಣ್ಣಿಗೆ ಸಂಬಂಧಪಟ್ಟಿದೆ, ಒಂದು ಹೆಣ್ಣಿನ ಗೌರವಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಖಂಡಿತ ಅವರು ಫಿಸಿಕಲಿ ಹೋಗಿ ಮಾತಾಡೋಕ್ಕೆ ಹೋಗಿದ್ದಾರೆ, ಫೇಸ್ ಟು ಫೇಸು.
ಓಕೆ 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 ಓಕೆ
ಬಹುಶಃ ಈ ಥರ ಒಂದು ವಾರ್ನ್ ಮಾಡಿರ್ಬೋದು, ಒಂದು ಬುದ್ಧಿ ಹೇಳಿರ್ಬೋದು. ನನ್ನ ಪ್ರಕಾರ ಅವ್ರು ಬುದ್ಧಿ ಹೇಳುವಂಥ ಮನುಷ್ಯ ಸಾಮಾನ್ಯ ನಾನು ನೋಡಿದ್ದೀನಿ. ಯಾಕಂದ್ರೆ ಪಕ್ಕದಲ್ಲೆಲ್ಲ ಅವ್ರ ಫ್ರೆಂಡ್ಸ್ ಬಂದಾಗ, ಯಾರಾದರೂ ಅವ್ರ ಫ್ಯಾನ್ಸ್ ಬಂದಾಗೆಲ್ಲ ಅವ್ರು ಬುದ್ಧಿ ಹೇಳಿ ಕಳಿಸಿದ್ದಾರೆ, ಮಾಡ್ಬೇಡ್ರಪ್ಪ ಈ ಥರ ಎಲ್ಲ ಅಂತ.
ಅದೇ ಅದೇ ಅಲ್ಲ, ಈ ಒಂದು ಕೇಸಲ್ಲಿ ಏನಾದರೂ ಅವರೇನೋ ಕೋಪಕ್ಕೆ ಏನಾದರೂ ಅವರು ಬಲಿಯಾದ್ರ, ಅವರ ಒಂದು ಕೋಪ ಏನು ಇದಿರುತ್ತಲ್ವ, ಅದಕ್ಕೇನಾದರೂ?
ಇಲ್ಲ, ಖಂಡಿತ ಏನಾಗುತ್ತೆ ನೋಡಿ, ಇಲ್ಲಿ ರೇಣುಕಾ ಸ್ವಾಮಿಯವರ ಆರೋಗ್ಯ ಹೇಗಿತ್ತು ಅಂತಲೂ ನಾವು ನೋಡ್ಬೇಕಾಗುತ್ತೆ. ಅದಕ್ಕೆಲ್ಲ ಮೆಡಿಕಲ್ ರೀಸನ್ಸ್ ಬೇಕಾಗುತ್ತೆ. ಈಗ ಅವನು ತುಂಬಾ ಬ ಬಲ ಬಲಹೀನನಾಗಿದ್ನ ಅಥವಾ ಹೇಗಿದ್ದ, ಅವ್ನ ಮನಸ್ಥಿತಿ ಹೇಗಿತ್ತು? Because ಅವನು ಒಂದು ನೂರೈವತ್ತು ಇನ್ನೂರು ಹೆಣ್ಮಕ್ಳಿಗೆ ಆ ಥರ ಕೆಟ್ಟ ಕೆಟ್ಟದಾಗೆಲ್ಲ ಕಳಿಸ್ತಾನೆ ಮೆಸೇಜ್ ಅಂದ್ರೆ ಖಂಡಿತ ಅವ್ನು ಮೆಂಟಲಿ ಏನೋ ಬ- ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದ ಅಂತ ಕಾಣುತ್ತೆ. ಹಾಗಾಗಿ ಅವನು ಸಾಯೋಕೆ ಇವ್ರು ಏಟೆ ಕಾರಣ ಅಂತ ಹೇಳಲಿಕ್ಕೆ ಬರಲ್ಲ, ಅಥವಾ ಇವ್ರು ಏಟ್ ಹಾಕಿದ್ದಾರೆ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ಬಟ್ ಹೇಳ್ತಾ ಇರೋದು ನಾಲ್ಕೈದು ಜನ ಏ ಏನೋ ನೀನು ಈ ಥರ ಮಾಡಿದ್ಯಾ ಅಂತ ಒಂದು ಎರಡು ಏಟ್ ಹಾಕಿದ್ರೆ ಖಂಡಿತ ಆ ನೋವು ತಡೀದಲ್ಲೇ ಸಾಯುವಂಥ ಮನುಷ್ಯ ಆಗಿದ್ರೆ ನಾವು ಏನು ಮಾಡ್ಲಿಕ್ಕಾಗಲ್ಲ. ಅದು ಅವನ ಒಂದು ಫಿಸಿಕಲ್ ಟಾ ಇದು ಎಬಿಲಿಟಿ ಮೇಲೆ ಹೋಗುತ್ತೆ. ಬಟ್ ಖಂಡಿತ ನಾನು ಹೇಳೋದಾದ್ರೆ ದರ್ಶನ್ ಸರ್ ಕೈ ಮಾಡುವಂಥ ವ್ಯಕ್ತಿ ಅಂತೂ ಖಂಡಿತ ಅಲ್ವೇ ಇಲ್ಲ. ಯಾಕಂದ್ರೆ ನಾವು ಸುಮಾರು ವರ್ಷಗಳಿಂದ ಅವರ ಫ್ಯಾನ್ಸ್ ಆಗಿ ನಾವು ಅಬ್ಸರ್ವ್ ಮಾಡ್ಕೊಂಡು ಬಂದಿದ್ದೀವಿ.
ಎಸ್ ಮೇಡಮ್, ಎಸ್ ಮೇಡಮ್, ತುಂಬ ಹತ್ತಿರದಿಂದ ನೀವು ನೋಡಿದ್ದೀರಾ ದರ್ಶನ್ ಸರ್ನ.
ಖಂಡಿತ ಅವ್ರ ಫ್ಯಾನ್ ಆದಮೇಲೆ ಖಂಡಿತ ಅವರು ಅವರ ಒಂದು ಇನ್ ಆ್ಯಂಡ್ ಔಟ್ ಅಂತ ನಾವು ತಿಳ್ಕೊಳ್ತಾ ಬರ್ತೀವಿ. ಯಾಕಂದ್ರೆ ನಮಗೆ ಕ್ಯೂರಿಯಾಸಿಟಿ ಅನ್ನೋದು ಅಷ್ಟೇ ಇರುತ್ತೆ. ಆದರೆ ನಾನು ಅವ್ರನ್ನ ಸಾಮಾನ್ಯವಾಗಿ ನೋಡಿರೋದು ಅವ್ರನ್ನ ಒಂಟಿಯಾಗಿರೋದು ಅಥವಾ ಫೋರ್ ಫೈವ್ ಪೀಪಲ್ ಫ್ರೆಂಡ್ಸ್ ಆ ಗ್ರೂಪಲ್ಲಿ ಪ್ರಾಣಿ ಪಕ್ಷಿ ನೋಡೋಕೆ ಹೋಗೋದಾಗ್ಲಿ, ಅಥವಾ ಒಂದು ಗಿಡ ಮರದ ಮಧ್ಯೆ ಇರೋದಾಗ್ಲಿ, ಅಥವಾ ಹಸುಗಳು ಫೀಡ್ ಮಾಡೋದಾಗ್ಲಿ, ಹಾರ್ಸ್ ರೈಡಿಂಗು, ಝೂಗೆ ಮತ್ತು ಪ್ರಾಣಿಗಳಿಗೆಲ್ಲ ಅವರು ಅಡಾಪ್ಟ್ ಮಾಡ್ಕೊಂಡೆಲ್ಲ ಆ, ಇದು ಮಾಡಿದ್ದಾರೆ. ಮತ್ತು ಝೂಗೆ ಸುಮಾರು ಅಮೌಂಟೆಲ್ಲ ಡೊನೇಟ್ ಮಾಡಿದ್ದಾರೆ. ನೋಡಿ, ಇಷ್ಟೆಲ್ಲ ಬ್ಯುಸಿ ಇರೋ ಮನುಷ್ಯ ಖಂಡಿತ ಅವರು ಒಂದು ಆ, ಒಳ್ಳೆ ಏಕಾಗ್ರತೆ ಅನ್ನೋದು ಹೇಗೆ ಇಂಪಾರ್ಟೆಂಟ್. ಒಬ್ಬ ಮನುಷ್ಯ ಒಳ್ಳೆ ಕೆಲಸಗಳು ತೊಡ್ಕೊಂಡ್ರೆ ಖಂಡಿತ ಅವ್ನ ಮನಸ್ಥಿತಿ ಭಾಳ ಚೆನ್ನಾಗಿರುತ್ತೆ. ಇಂಥ ಮನಸ್ಥಿತಿ ಉಳ್ಳವರು ಏಕಾಏಕಿ ಕೋಪ ಬರಬೇಕು ಅಂದ್ರೆ ಖಂಡಿತ ಅವನೇನೋ ಒಳ್ಳೆ ಕೆಲಸ ಅಂತೂ ಮಾಡಿರಲ್ಲ. ರೇಣುಕಾ ಸ್ವಾಮಿ ಮಾಡಿರೋದು ಅಕ್ಷಮ ಅಪರಾಧ. ಯಾಕೆಂದ್ರೆ ಹೆಣ್ಣನ್ನ ಒಂದು ಹ್ಯಾರಾಸ್ ಮಾಡಿರ್ತೈತೆ ನೋಡಿ, ಒಂದು ಕೊಲೆಗೆ ಸಮ. ಯಾಕಂದ್ರೆ ಒಂದು ಹೆಣ್ಣು ಒಳಗಡೆಯಿಂದನೇ ಸತ್ತೋಗ್ತಾಳೆ. ಒಬ್ಬ ಮನುಷ್ಯ ಅವಳಿಗೆ ಅಶ್ಲೀಲವಾದ ಮೆಸೇಜ್ ಕಳಿಸಿದ ತಕ್ಷಣ ನೀವು ಯೋಚನೆ ಮಾಡಿ, ಆ ಹೆಣ್ಣು ಆ ಮೆಸೇಜ್ ನೋಡಿದಾಗ ಅವಳ ಮನಸ್ಥಿತಿ ಹೇಗಾಗಿರುತ್ತೆ. ಅವಳು ಒಳ್ಳೆಯವಳೋ ಕೆಟ್ಟವಳೋ ಜಡ್ಜ್ ಮಾಡೋದು ಬೇಡ, ನೀನು ಸರಿ ಇದೆಯಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
Okay okay okay
ಒಬ್ಬ ಮನುಷ್ಯನಿಗೆ ತನ್ನ ಗುಣ, what you give is what you take, right? ನೀನ್ ಏನ್ ಕೊಟ್ಟಿದ್ಯಾ ಅದು ನಿನ್ಗೆ ವಾಪಸ್ ಕರ್ಮ ಅನ್ನೋದು ರಿಟರ್ನ್ ಆಗಿದೆ.
yes yes ma'am,
ಬಹುಶಃ ನೀನು ಮಾಡಿರುವಂತ ಒಂದು ಆ ಕೆಟ್ಟದು ಲಿಮಿಟ್ ಮೀರ್ತು, ಸೊ ಹಾಗಾಗಿ ನೀನು ಅಲ್ಲಿಗೆ ಹೋಗಿದ್ಯಾ.
yes ma'am.
ಸೊ ನಾನೇನು ಅದಕ್ಕೆ I don't regret for him. But ನಾನು ಹೇಳೋದೇನಂದ್ರೆ ಕಾನೂನಾತ್ಮಕವಾಗಿ ಇದು ಏನಿದೆ ಅದು ದರ್ಶನ್ ಸರ್ ಅದನ್ನ ಏನಿದೆ ತಗೊಳ್ತಾರೆ, ಆ ನೆಗೆಟಿವಿಟಿ ಏನಿದೆ ಅಥವಾ ಅವ್ರ ಮೇಲೆ ಏನು ಅಪವಾದಗಳಿದೆ ಅದೆಲ್ಲ ಮುಕ್ತರಾಗಿ ಆಚೆ ಬರ್ತಾರೆ ಅನ್ನೋದು ಖಂಡಿತವಾಗಿ ನಾನು ಹೇಳಬಲ್ಲೆ. ಅವರಂತ ಒಳ್ಳೆ ವ್ಯಕ್ತಿನೇ. ಅವ್ರಿಗೆ ಅವ್ರ ಫ್ಯಾಮ್ಲಿಗೆ ನಾನು ಹೇಳೋದಿಷ್ಟೇ, ನೀವು ಹೇಗೆ ರೇಣುಕಾ ಫ್ಯಾಮ್ಲಿಗೆ ಮರುಗ್ತಾ ಇದ್ದೀರೋ ದರ್ಶನ್ ಸರ್ಗೂ ಒಂದು ಫ್ಯಾಮಿಲಿ ಇದೆ, ಅವ್ರಿಗೂ ವೈಫ್ ಇದ್ದಾರೆ. ಆ ಪುಟ್ಟ ಮಗು ಏನಿದೆ ಅವ್ನ ಲೈಫ್ನ ನೀವು ಯೋಚನೆ ಮಾಡಿ. ಸತ್ತಿರೋ ವ್ಯಕ್ತಿಗೆ ನೀವು ಮರ್ಕ ತೋರಿಸಿಲ್ಲ, ಬದುಕಿರೋ ಮನುಷ್ಯನ ಸ್ಥಿತಿ ಹೇಗಿರ್ಬೋದು? ದರ್ಶನ್ ಅವ್ರ ತಾಯಿ ಅವರು ದರ್ಶನ್ ಅವ್ರ ಮೇಲ್ ಬರ್ಲಿ ಅಂತ ಎಷ್ಟು ತಪಸ್ ಮಾಡಿದ್ದಾರೆ, ಅಂತ ತಾಯಿಗೆ ಎಷ್ಟು ನೋವು ಮಾಡ್ತಾ ಇದ್ದೀರಾ ಅನ್ನೋದನ್ನ ನೀವು ಯಾರು ಯೋಚನೆ ಮಾಡ್ತಾ ಇಲ್ಲ. ಹೇಟರ್ಸು ನೀವು ಯಾವಾಗಲೂ ಹಿಂದೆನೇ ಇರ್ತೀರಾ, ಸೆಲೆಬ್ರಿಟೀಸ್ ಯಾವಾಗಲೂ ದರ್ಶನ್ ಸರ್ ಮುಂದೆನೇ ಇರ್ತಾರೆ. ನಾವು ಅವ್ರ ಕೈ ಯಾವತ್ತೂ ಬಿಡೋದಿಲ್ಲ, ಹೀಗೆ ಇರ್ತೀವಿ ಅವ್ರ ಜೊತೆ. Darshan sir, D boss, we love you always.
Okay, thank you, thank you so much ma'am.
Thank you so much. Thank you.
Okay.